ಹಲೋ, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ರಶ್ಮಿ. ಪ್ರತಿಯೊಂದು ರಾಶಿಗೂ ಅದರದೇ ಆದ ಒಂದು ಮಹತ್ವ ಇರುತ್ತೆ. ಹಾಗೆ ಆ ರಾಶಿಯಲ್ಲಿರೋರು ಒಬ್ಬೊಬ್ರು ಒಂದೊಂದ್ ತರ ಇರ್ತಾರೆ, ಅವ್ರ ನೇಚರ್ ಡಿಫ್ರೆಂಟ್ ಇರುತ್ತೆ. ಹಾಗೆ ಪ್ರತಿಯೊಂದು ರಾಶಿಯಲ್ಲೂ ಅವ್ರು ಹೇಗಿರ್ತಾರೆ ಅನ್ನೋದು ಕೂಡ ಸೂಚಿಸುತ್ತೆ. ಸೊ ನಾನ್ ನಿಮ್ಗೆ ಒಂದ್ಸರಿ ಮೇಷರಾಶಿ ಬಗ್ಗೆ ಹೇಳಿದ್ದೆ. ಇದೀಗ ವೃಷಭ ರಾಶಿಯವರು ಹೇಗಿರ್ತಾರೆ, ಹಾಗೆ ಅವ್ರ ಗುಣ ಏನು ಅದನ್ನೆಲ್ಲ ಹೇಳ್ತಾ ಇದ್ದೀನಿ, ಕೇಳಿಸ್ಕೊಳ್ಳಿ. ವೃಷಭ ರಾಶಿಯವರು ಸಾಹಿತ್ಯ, ಕವನ, ವಿಮರ್ಶೆಗಳಲ್ಲಿ ಬಹಳ ಕುಶಲಿಗಳು. ಹೌದು, ವೃಷಭ ರಾಶಿಯವರು ಸಾಹಿತ್ಯ ಮತ್ತು ಕಲೆಯಲ್ಲಿ ಮಿಂಚ್ತಾರೆ. ಉತ್ತಮ ರೀತಿಯ ಶುಭ ಗ್ರಹಗಳ ದೃಷ್ಟಿಭಾಗ್ಯ ಇದ್ದಲ್ಲಿ ಕುಜ, ಶುಕ್ರ ಈ ರಾಶಿಯವರಿಗೆ ತೊಂದರೆ ತರಲ್ಲ. ಇಂಥ ಶುಭ ದೃಷ್ಟಿ ಇರದಿದ್ದಲ್ಲಿ ಮದುವೆಯಲ್ಲಿ ತೊಂದರೆ ಆಗತ್ತೆ. ಹಾಗೆ ಯಾವಾಗ್ಲೂ ಅಂತರ್ಮುಖಿಯಾಗ್ತಾ ದೈನಂದಿನ ಕೆಲಸ ಕಾರ್ಯಗಳಲ್ಲಿ ಮನಸ್ಸನ್ನ ಕೇಂದ್ರೀಕರಿಸಲಾಗದೆ ಒದ್ದಾಡೋದು ಈ ರಾಶಿಯವರಿಗೆ ತುಂಬಾನೇ ಸಾಮಾನ್ಯವಾಗಿರತ್ತೆ. ಇನ್ನು ಚಂದ್ರನ ದೌರ್ಬಲ್ಯಗಳು ನಕಾರಾತ್ಮಕ ಭಾವನೆಗಳನ್ನೇ ಹೆಚ್ಚು ಹೆಚ್ಚು ತಂದು ಬಿಡುವ ಅಪಾಯ ಕೂಡ ಸೃಷ್ಟಿಯಾಗತ್ತೆ. ಈ ರಾಶಿಯವರಿಗೆ ಗಣಿತ, ಸಂಖ್ಯಾಶಾಸ್ತ್ರ, ಧಾತು ಸಂವರ್ಧನಾ ವಿಚಾರಗಳಲ್ಲಿ ಸದಾ ಆಸಕ್ತಿ ಇರುತ್ತೆ. ವಿಜ್ಞಾನಿಗಳಾಗಲು ತವಕ ತೋರಿಸ್ತಾರೆ. ಕುಜನ ಅಥವಾ ಕೇತುವಿನ ಶುದ್ಧತೆ ಒದಗಿ ಬಂದಲ್ಲಿ ವೈದ್ಯಕೀಯದಲ್ಲಿ ತುಡಿತ ತೋರಿ ಉತ್ತಮ ಪ್ರಾಜ್ಞತೆಯನ್ನ ಸಂಪಾದಿಸ್ತಾರೆ. ನೆನಪಿನ ಶಕ್ತಿಗೆ ತೀವ್ರವಾದ ಹರಿತತ್ವ ಇವರ ದೊಡ್ಡ ಆಸ್ತಿ. ವೃಷಭ ರಾಶಿಯವರು ಮುಟ್ಟಿದ್ದೆಲ್ಲ ಚಿನ್ನ ಆಗತ್ತೆ. ಸಾಹಿತ್ಯ, ಲಲಿತ ಕಲೆಗಳ ಸಿದ್ಧಿ ಇವರಿಗೆ ಬಹು ಸುಲಭ. ಹಾಗೆ ವೃಷಭ ರಾಶಿಯವರು ಮನಸ್ ಮಾಡಿದ್ರೆ ಅದನ್ನ ಸಾಧಿಸೇ ಬಿಡ್ತಾರೆ, ಅದನ್ನ ಸಾಧಿಸೋವರೆಗೂ ಬಿಡಲ್ಲ ಅಂತ ಹಠದ ಮನೋಭಾವ ಕೂಡ ಇರತ್ತೆ ಅವರಿಗೆ. ಒಟ್ನಲ್ಲಿ ವೃಷಭ ರಾಶಿಯವರು ತುಂಬಾನೇ ಟ್ಯಾಲೆಂಟೆಡ್ ಆಗಿರ್ತಾರೆ. ಹಾಗೆ ಕಲೆಯಲ್ಲಿ ತುಂಬಾನೇ ಆಸಕ್ತಿ ಇರುತ್ತೆ ಅವರಿಗೆ. ಹಾಗೆ ಅದೇನೆ ಅವರನ್ನ ಜೀವನದಲ್ಲಿ ಮುಂದಕ್ಕೆ ತಗೊಂಡು ಹೋಗುತ್ತೆ. ಸೊ ಕೇಳಿಸ್ಕೊಂಡ್ರಲ್ಲ ವೃಷಭ ರಾಶಿಯವರು ಹೇಗಿರ್ತಾರೆ, ಅವರ ಗುಣ ಎಂಥದ್ದು ಅಂತ. ತುಂಬಾ ಜನಕ್ಕೆ ಇದ್ರ ಮೇಲೆಲ್ಲ ನಂಬಿಕೆ ಇರಲ್ಲ, ತುಂಬಾ ಜನ ಇದನ್ನ ನಂಬೋದು ಉಂಟು. ಹಾಗೆ ತುಂಬಾ ಜನಕ್ಕೆ ಈ ಗುಣಗಳೆಲ್ಲ ಮ್ಯಾಚ್ ಆದ್ರೂ ಆಗಬಹುದು. ಸೊ ನಿಮ್ಮ ಪ್ರಕಾರ ಏನ್ ಅನ್ಸುತ್ತೆ? ಇದ್ರಲ್ಲಿ ನಿಮಗೆ ಯಾವ್ದಾದ್ರು ಒಂದು ಮ್ಯಾಚ್ ಆಗುವಂತದ್ದು ಇದೆಯಾ, ಅಥವಾ ನಿಮ್ಗೆ ಇದ್ರ ಬಗ್ಗೆ ಏನಾದ್ರೂ ಕಮೆಂಟ್ ಮಾಡ್ಬೇಕು ಅಂತ ಅನ್ನಿಸ್ತಾ ಇದೆಯಾ? ಧಾರಾಳವಾಗಿ ಕಮೆಂಟ್ ಮಾಡಿ ಕಳಿಸ್ಬೋದು. ಅಂಡ್ ಇದೇ ರೀತಿಯ ಇನ್ನಷ್ಟು ಸುದ್ದಿಗಳಿಗೆ ನೀವು ಮರಿಬೇಡಿ Subscribe ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು Share ಮಾಡಿ, ಲೈಕ್ ಕೂಡ ಮಾಡಿ.